ಮುಂದೆ ಹೋಗ್ಬೇಡಿ.
ಮುಖ್ಯವಾಗಿ ಆತ್ಮೀಯ ಸ್ವಾಗತವನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಆಸ್ ಎ ಕಮಿಷನರ್ ಆಗಿ ನಾನು ಕೂಡ ಮಹಿಳೆಯಾಗಿ ಈ ಒಂದು ಅವಕಾಶವನ್ನ ನನಗೆ ದೇವರು ಕೊಟ್ಟಿದೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತಾ, ಈ ಒಂದು ಕಾರ್ಯಕ್ರಮಕ್ಕೆ ಎಲ್ಲರಿಗೂ ಕೂಡ ಹೃದಯ ಸ್ಪರ್ಶಿ ಸ್ವಾಗತವನ್ನ ಬಯಸ್ತಾ ನನ್ನೆರಡು ಮಾತುಗಳನ್ನ.
ಈ ದಿನ ತುಂಬಾ ಒಂದು ಹಬ್ಬದ ವಾತಾವರಣ ನಮಗಂತೂ. ಯಾಕೆಂತ ಹೇಳಿದ್ರೆ ನಾವು ಅಧ್ಯಕ್ಷರಾಗಿ ಎಲ್ಲಾ ಜನಗಳು, ಎಲ್ಲಾ ವರ್ಗದ ನಮ್ಮ ಸಮುದಾಯದವರು ವಂದಿಸಿ ವಂದಿಸಿ ಹಾಗೂ ನಮ್ಮ ಪತ್ರಕರ್ತರಿಗೆ, ನನ್ನ ಸ್ನೇಹಿತರಿಗೆ ಎಲ್ಲರಿಗೂ ವಂದಿಸಿ, ಇವತ್ತು ನಾನು ಏನಾದ್ರು ಇಲ್ಲಿ ನಿಂತ್ಕೊಂಡು ಮಾತಾಡೋಕೆ ಸಹಾಯ ಮಾಡುವಂತ ನಮ್ಮ ಶಾಸಕರಿಗೆ ಹಾಗೂ ಸಮೀಪಗಳನ್ನು ನಮಿಸಿ ನನ್ನ ಮಾತನ್ನ ಮುಗಿಸ್ತೇನೆ.
ಎಲ್ಲಾ ಮುಖಂಡರುಗಳು, ನಮ್ಮ ಮಲ್ಲಾಡಿಯವರು, ಬಸವಲಿಂಗ ನಾಗರಾಜ್ ಮಲ್ಲಾಡಿಯವರು, ಅವರು, ರಾಜಣ್ಣ ಅವರು, ಎಲ್ಲ ಎಲ್ಲ ಹಿರಿಯ
ನಿಂಗರಾಜ್ ಲಿಂಗನವರು, ವರದರಾಜ್, ಇನ್ನೂ ಅನೇಕ ಹಿರಿಯ ಮುಖಂಡರುಗಳು ಆಗಮಿಸಿದ್ರು.
ಅವರೆಲ್ಲರಿಗೂ ಧನ್ಯವಾದ ಹೇಳ್ತಾ ನನ್ನ ಎರಡು ಮಾತು ಮುಗಿಸ್ತೀನಿ.
ಎಲ್ಲರಿಗೂ ಧನ್ಯವಾದ. ಎರಡು ಮಾತು. ಜೈ ಹಿಂದ್.
ಜೈ ಭೀಮ್.
ಅಧ್ಯಕ್ಷರಾದಂತಹ ಸರ್ವಣ ಅವರು, ನಮ್ಮ ಆಯುಕ್ತರಾದಂತಹ ಮಾನಸ ಅವರು, ನಮ್ಮ ತಹಸೀಲ್ದಾರ್ ಅವರು ಮಂಜುನಾಥ್ ಅವರು ಇಲ್ಲ ಈಗ ಹೋಗಿದ್ದಾರೆ ತಹಸೀಲ್ದಾರ್ ಅವರು, ನಮ್ಮ ಪಿ ಡಬ್ಲ್ಯೂ ಡಿ ಇಲಾಖೆಯ ಎ ಡಬ್ಲ್ಯೂ ಅವರು ಎಲ್ಲರೂ ಸಹ ಸ್ಥಳವನ್ನ ವೀಕ್ಷಣೆ ಮಾಡಿದ್ರು. ವೀಕ್ಷಣೆ ಮಾಡಿ ಅದನ್ನ ಗುರುತಿಸಿದ್ರು. ಗುರುತಿಸಿದ ನಂತರ ಮತ್ತೊಮ್ಮೆ ನಮ್ಮ ನಗರಸಭೆಯಲ್ಲಿ ಅದೊಂದು ರೆಸಲ್ಯೂಷನ್ ಆಗ್ಬೇಕು ಅಂತಕ್ಕಂಥ ವಿಚಾರವನ್ನ ಏನು ನಮ್ಮ ತಹಸೀಲ್ದಾರ್ ಅವರು ನಮ್ಗೆ ಹೇಳಿದ್ರು. ಅದೇ ರೀತಿಯಲ್ಲಿ ಕಳೆದ ಸಾಮಾನ್ಯ ಸಭೆಯಲ್ಲಿ ನಮ್ಮ ಅಧ್ಯಕ್ಷರಾದಂತಹ ಶರವಣ ಅವರ ಅಧ್ಯಕ್ಷತೆಯಲ್ಲಿ ನಡೆದಂತಹ ಸಭೆಯಲ್ಲಿ ಎಲ್ಲ ಮೂವತ್ತೊಂದು ಪ್ಲಸ್ ನಾಮ ನಮ್ಮ ನಾಮ ನಮ್ಮ ಸರ್ಕಾರದಿಂದ ನಾಮನಿರ್ದೇಶಿತ ಸದಸ್ಯರುಗಳು ಐದು ಜನ, ನಾನು ಸಹ ಸೇರಿ ಎಲ್ಲರೂ ಸಹ ಒಕ್ಕರ್ಲಿಂದ ನಮ್ಮ ಹುಣಸೂರು ನಗರದಲ್ಲಿ, ಅದರಲ್ಲೂ ಹೃದಯ ಭಾಗದಲ್ಲಿ ಅಂಬೇಡ್ಕರ್ ಅವರ ಪ್ರತಿಮೆ ಸ್ಥಾಪನೆ ಮಾಡಬೇಕು ಅಂತಕ್ಕಂಥ ವಿಚಾರಕ್ಕೆ ಸರ್ವಾನುಮತಿಯಿಂದ ತೀರ್ಮಾನವನ್ನ ಮಾಡಿ ಕಳಿಸ್ಕೊಡ ಕೊಟ್ಟಿದ್ದೀವಿ. ಅದ್ರ ಜೊತೆಗೆ ಅವತ್ತು ನಡೆದ ನಡೆದಂತ ಸಭೆಯಲ್ಲಿ ನಮ್ಮ ಮಾನ್ಯ ಸದಸ್ಯರಾದಂತ ಕೃಷ್ಣಗುಪ್ತ ಅವರು ಒಂದು ಪ್ರಸ್ತಾವನೆಯನ್ನ ಮಂಡಿಸಿದ್ರು. ಏನಪ್ಪಾ ಅಂದ್ರೆ, ನಮ್ಮ ಈ ಒಂದು ಸಭಾಂಗಣ ಏನ್ ನಾವು ಸಭೆಗಳನ್ನ ಮಾಡ್ತೀವಿ, ಈ ಸಭಾಂಗಣ ನಗರಸಭೆ ಸಭಾಂಗಣ ಅಂತ ಇದೆ, ದಯಮಾಡಿ ಬಾಬಾ ಸಾಹೇಬ್ರ ಜಯಂತಿ ಬರ್ತಾ ಇದೆ. ಆ ದಿನ ನಾವೆಲ್ಲ ಅವರಿಗೆ ಗೌರವಪೂರ್ವಕವಾಗಿ ನಮ್ಮ ಗೌರವಗಳನ್ನ ಸಲ್ಲಿಸಬೇಕು ಅಂತೇಳಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಸಭಾಂಗಣ ಅಂತೇಳಿ ಇದನ್ನ ನಾಮಕರಣ ಮಾಡಬೇಕು ಅಂತಕ್ಕಂಥ ಪ್ರಸ್ತಾವನೆಯನ್ನ ಏನ್ ಸಲ್ಲಿಸಿದ್ರು, ಅದರಂತೆ ನಾನು, ಅಧ್ಯಕ್ಷರು, ಉಪಾಧ್ಯಕ್ಷರು, ಆಯುಕ್ತರು ಸೇರಿದಂತೆ ಎಲ್ಲ ಸದಸ್ಯರುಗಳು ಸಹ ಸರ್ವಾನುಮತದಿಂದ ಒಪ್ಪಿಗೆ ಕೊಟ್ಟು ಕೇವಲ ಮೂರು ದಿವಸದಲ್ಲಿ ನಮ್ಮ ಸಿಬ್ಬಂದಿ ವರ್ಗದವರು ಎಲ್ಲರೂ ಸಹ, ಆಯುಕ್ತರು ಜೊತೆಗೆ ಸಿಬ್ಬಂದಿ ವರ್ಗದವರು, ಅವತ್ತೇನ್ ಸಾಮಾನ್ಯ ಸಭೆಯಲ್ಲಿ ತೀರ್ಮಾನವನ್ನು ತೆಗೆದುಕೊಂಡ್ವಿ, ಅದನ್ನ ಅಂಬೇಡ್ಕರ್ ಅವರ ಜಯಂತಿಯಲ್ಲಿ ಅದು ಇಂಪ್ಲಿಮೆಂಟ್ ಆಗ್ಬೇಕು, ಅವತ್ತು ಆ ಸಭಾಂಗಣ ನಾಮಕರಣ ಆಗ್ಬೇಕು ಅಂತಕ್ಕಂಥ ವಿಚಾರವನ್ನ ನಾವೇನ್ ಚರ್ಚೆ ಮಾಡಿದ್ವಿ ಅದನ್ನ ಇವತ್ತು ಪೂರ್ಣಗೊಳಿಸಿದ್ದಾರೆ.
ಅದೇ ರೀತಿ ನಮ್ಮ ಹಿರಿಯ ಸದಸ್ಯರಾದ ಕೃಷ್ಣರಾಜ್.
ಧನುಷ್ವರ್ ಕುಮಾರ್ ಅವರು ಬರಬೇಕು. ಇದು ಎರಡನೇ ಕರೆಯಲ್ಲಿ.
ಜಯಂತಿಯ ಶುಭಾಶಯಗಳನ್ನ ಹೇಳ್ತಾ, ಹುಣಸೂರು ನಗರದಲ್ಲಿ ಹುಣಸೂರಿನಲ್ಲಿ ಒಂದು ಅವಿಸ್ಮರಣೀಯ ಮತ್ತು ಐತಿಹಾಸಿಕವಾದಂತಹ ಒಂದು ತೀರ್ಮಾನವನ್ನ ಹುಣಸೂರು ನಗರಸಭೆ ತಗೊಂಡಿದೆ. ಕೃಷ್ಣ ಗುಪ್ತರವರು ಇವರು ಇಲ್ಲೂ ಕೂಡ ಇಲ್ಲಿ ವೇದಿಕೆಯಲ್ಲಿದ್ದಾರೆ. ಇವರೆಲ್ಲರಿಗೂ ಕೂಡ ನಾನು ನಮ್ಮ ತಾಲೂಕಿನ ಎಲ್ಲ ಸಮಸ್ತ ದಲಿತ ಸಮಾಜದ ವತಿಯಿಂದ ಮತ್ತು ಮಹಾಜನತೆಯ ವತಿಯಿಂದ ಅಭಿನಂದನೆಗಳನ್ನ ಹೇಳಲಿಕ್ಕೆ ನಾನು ಬಯಸ್ತೇನೆ. ಇದು ನಾವು ಒಂದು ಅರ್ಜಿಯನ್ನು ಕೂಡ ನಾವು ಕೊಟ್ಟಿಲ್ಲ, ಒಂದು ಪ್ರತಿಭಟನೆಯನ್ನು ಕೂಡ ಮಾಡಿಲ್ಲ, ಮತ್ತೆ ಯಾರಿಗೂ ಕೂಡ ನಾವು ಯಾವುದೇ ಸಭೆ ಸಮಾರಂಭಗಳಲ್ಲಿ ನಾವು ಹಕ್ಕೊತ್ತಾಯವನ್ನು ಕೂಡ ಮಾಡಿಲ್ಲ. ಆದ್ರೆ ಇವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಸಭಾಂಗಣವನ್ನ ಏಕಾಏಕಿ ಇವರು ಒಂದು ಮಾಡಿರುವಂತದ್ದು ಇಡೀ ಮೈಸೂರು ಜಿಲ್ಲೆಗೆನೆ ಮೈಸೂರು ಜಿಲ್ಲೆಗೆ ಒಂದು ಬಹಳ ಒಂದು ಅವಿಸ್ಮರಣೀಯವಾದಂತ ತೀರ್ಮಾನ ಅಂತ ಹೇಳಲಿಕ್ಕೆ ನಾನು ಬಯಸ್ತೇನೆ. ಬಂಧುಗಳೇ.
ಅಂಕಗಳನ್ನು ಸ್ಥಾಪನೆ ಮಾಡಿರುವ ಎಲ್ಲ ವಿದ್ಯಾರ್ಥಿಗಳಿಗೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಜನ್ಮದಿನಾಚರಣೆಯ ಶುಭಾಶಯಗಳನ್ನು ಕೋರ್ತಾ, ಪ್ರಶಸ್ತಿ ಸ್ವೀಕರಿಸಿದ ಎಲ್ಲ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೂ ಹೃದಯಪೂರ್ವಕವಾದ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಅವರಿಗೆ ಸನ್ಮಾನ ಕಾರ್ಯಕ್ರಮವನ್ನು ನೆರವೇರಿಸಿಕೊಟ್ಟಂತಹ ತಾಲೂಕು ಆಡಳಿತ ಹಾಗೂ ತಾಲೂಕಿನ ಮಾನ್ಯ ಶಾಸಕರು ಹೃದಯಪೂರ್ವಕವಾದ ಧನ್ಯವಾದಗಳನ್ನು. ಮಹತ್ವದ ಯೋಜನೆಯಾದ ಅಂತರ್ಜಾತಿ ವಿವಾಹದ ಫಲಾನುಭವಿಗಳಾದಂಥ ಶ್ರೀಯುತ ಶಿವಕುಮಾರ್ ಶೈಕ್ಷಣಿಕ ಪ್ರಗತಿ ಸಾಧನೆಗಾಗಿ ಮಾನ್ಯ ಶಾಸಕರು.